ಟೆಸ್ಟ್ ಕ್ರಿಕೆಟ್ನ ಸ್ಟಾರ್ ಬ್ಯಾಟ್ಸ್ಮನ್ ಚೇತೇಶ್ವರ ಪೂಜಾರ ಈ ಹಿಂದೆ ಟಿ ಟ್ವೆಂಟಿಯಲ್ಲಿ ಬಿರುಸಿನ ಬ್ಯಾಟಿಂಗ್ ನಡೆಸಿದ ಉದಾಹರಣೆ ಇಲ್ಲ. ಆದರೆ ಗುರುವಾರ ಇಂದೋರ್ನ ಹೋಲ್ಕರ್ ಸ್ಟೇಡಿಯಂನಲ್ಲಿ ಮುಕ್ತಾಯಗೊಂಡ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯ ಒಂದನೇ ಸುತ್ತಿನ ಗ್ರೂಪ್ ಸಿ ಪಂದ್ಯದಲ್ಲಿ ಪೂಜಾರ ಶತಕವನ್ನ ಬಾರಿಸಿದ್ದಾರೆ. ರೈಲ್ವೇಸ್ ಮತ್ತು ಸೌರಾಷ್ಟ್ರ ತಂಡಗಳ ನಡುವಿನ ಟಿ ಟ್ವೆಂಟಿ ಪಂದ್ಯದಲ್ಲಿ ಸೌರಾಷ್ಟ್ರ ಪ್ರತಿನಿಧಿಸಿದ್ದ ಚೇತೇಶ್ವರ ಪೂಜಾರ ಅರವತ್ತೊಂದು ಎಸೆತಗಳಿಗೆ ಬರೋಬ್ಬರಿ ನೂರು ರನ್ಗಳನ್ನು ಗಳಿಸಿದರು. ಇದು ಪೂಜಾರ ಅವರಿಂದಾದ ಚೊಚ್ಚಲ ಟಿ ಟ್ವೆಂಟಿ ಶತಕ. ಆದರೆ ಈ ಪಂದ್ಯವನ್ನ ರೈಲ್ವೇಸ್ ತಂಡ ಐದು ವಿಕೆಟ್ಗಳಿಂದ ಗೆದ್ದುಕೊಂಡಿತ್ತು. ಟಾಸ್ ಸೋತು ಮೊದಲು ಬ್ಯಾಟಿಂಗ್ಗೆ ಇಳಿಯಲ್ಪಟ್ಟ ಸೌರಾಷ್ಟ್ರ ಹಾರ್ವಿಕ್ ದೇಸಾಯಿ ಮೂವತ್ನಾಲ್ಕು, ಪೂಜಾರ ನೂರು, ಕನ್ನಡಿಗ ರಾಬಿನ್ ಉತ್ತಪ್ಪ ನಲವತ್ತಾರು ರನ್ ಕೊಡುಗೆಯೊಂದಿಗೆ ಇಪ್ಪತ್ತು ಓವರ್ಗೆ ಮೂರು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತೆಂಟು ರನ್ಗಳನ್ನು ಪೇರಿಸಿತ್ತು. ಈ ಗುರಿಯನ್ನ ಬೆನ್ನಟ್ಟಿದ ರೈಲ್ವೇಸ್ ಮೃಣಾಲ್ ದೇವದಾರ್ ನಲವತ್ತೊಂಬತ್ತು, ಪ್ರಥಮ್ ಸಿಂಗ್ ನಲವತ್ತು, ಅಭಿನವ್ ದೀಕ್ಷಿತ್ ಮೂವತ್ತೇಳು ರನ್ಗಳ ಬೆಂಬಲದೊಂದಿಗೆ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗೆ ಐದು ವಿಕೆಟ್ಗಳನ್ನು ಕಳೆದುಕೊಂಡು ನೂರ ತೊಂಬತ್ತು ರನ್ಗಳನ್ನು ಬಾರಿಸಿತ್ತು. ನೂರ ಹದಿನಾಲ್ಕು ಟೆಸ್ಟ್ ಇನ್ನಿಂಗ್ಸ್ಗಳಲ್ಲಿ ಪೂಜಾರ ಅವರು ಐವತ್ತೊಂದು ಪಾಯಿಂಟ್ ಒಂದು ಒಂಬತ್ತರ ಸರಾಸರಿಯಲ್ಲಿ ಐದು ಸಾವಿರದ ನಾನೂರ ಇಪ್ಪತ್ತಾರು ರನ್ಗಳನ್ನು ಕಲೆ ಹಾಕಿದ್ದಾರೆ. ಇನ್ನೂರ ಆರು ಅವರ ವೈಯಕ್ತಿಕ ಅಧಿಕ ರನ್ ಆಗಿದೆ. ಆದರೆ ಇಪ್ಪತ್ತೆರಡು ಐಪಿಎಲ್ ಇನ್ನಿಂಗ್ಸ್ಗಳಲ್ಲಿ ಮುನ್ನೂರ ತೊಂಬತ್ತು ಒಟ್ಟು ರನ್ ಮತ್ತು ಐವತ್ತೊಂದು ವೈಯಕ್ತಿಕ ಅತ್ಯಧಿಕ ರನ್ ಬಾರಿಸಿದ್ದರು. ಪೂಜಾರ ಪಾಲಿಗೆ ಈ ಟಿ ಟ್ವೆಂಟಿ ಶತಕ ವೃತ್ತಿ ಜೀವನದ ಶ್ರೇಷ್ಠ ಟಿ ಟ್ವೆಂಟಿ ಸಾಧನೆಯಾಗಿದೆ.